ಇಂದು ನರಸಿಂಹರಾಜ ಕ್ಷೇತ್ರದ ಅಲ್ಪಸಂಖ್ಯಾತ ಕ್ರಿಶ್ಚಿಯನ್ ಮಹಿಳೆಯರಿಗೆ Mysuru division Catholic Christian association ಹಾಗೂ ಮೈಸೂರು ಧರ್ಮ ಪ್ರಾಂತ್ಯ ಕ್ರೈಸ್ತ ಜನರ ಅಭಿವೃದ್ಧಿ ಸಂಘದ ವತಿಯಿಂದ ಆಯೋಜಿಸಲಾದ ಕೇಂದ್ರ ಸರ್ಕಾರದ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಟೈಲರಿಂಗ್ ತರಬೇತಿ ಮಾಡುವವರಿಗೆ ಸ್ವಂತ ಟೈಲರಿಂಗ್ ಉದ್ಯೋಗ ಸೃಷ್ಟಿಸಿಕೊಳ್ಳಲು ಲೋನ್ಗಳನ್ನು ಮಾಡಿಸುವ ಪ್ರಕ್ರಿಯೆಯನ್ನು ಮಾಡಲಾಯಿತು. ಈ ಲಾಭ ಪಡೆಯಲು ಕ್ರಿಶ್ಚಿಯನ್ ಸಮುದಾಯದ ಅನೇಕ ಜನರು ಸ್ಟೀಫನ್ ಸುಜಿತ್ ಕಚೇರಿಯಲ್ಲಿ ಹಾಜರಿದ್ದರು. ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ಸ್ಟೀಫನ್ ಸುಜಿತ್ ಅವರು ಈ ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ಹೇಳಿಕೆಯ ಜೊತೆಗೆ ಮುಂಬರುವ ಸಂಸದೀಯ ಚುನಾವಣೆಯ ಬಗ್ಗೆಯೂ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗೌರೀಶ್, ಸಂಘದ ಅಧ್ಯಕ್ಷರು ಜೆ ಸ್ಟೀಫನ್ ಸುಜಿತ್, ಉಪಾಧ್ಯಕ್ಷರಾದ ಜಾನ್ಸನ್ ಬೆನ್ನ, ಕಾರ್ಯದರ್ಶಿ ಮರಿಯಾ ಫ್ರಾನ್ಸಿಸ್, ಅಮ್ರಸ್ ಜಾರ್ಜ್, ಜೋಸೆಫ್ ಮ್ಯಾನ್ಯುಯಲ್ ಇತರರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ Mysuru news twenty one.
ಈ programme central government Vishwakarma loan scheme ಇದು. ನಮ್ಮ ಕ್ರಿ ಕ್ರಿಶ್ಚಿಯನ್ ಹೆಣ್ಮಕ್ಳು ಏನು ಟೈಲರಿಂಗ್ ವಿಭಾಗದಲ್ಲಿ ಅವರನ್ನು ತೊಡಗಿಸ್ಕೊಂಡು ಸುಮಾರು ವರ್ಷದಿಂದ ಅವರು ಈ ವೃತ್ತಿ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಲೋನನ್ನು ಮಾಡಿಸ್ಕೊಡಂತ ಈ ಯೋಜನೆ ಮುಖಾಂತರ ಇವತ್ತು ನಮ್ಮ ಕಚೇರಿಲಿ Mysuru division Catholic Christian association ಮತ್ತು ಮೈಸೂರು ಧರ್ಮ ಪ್ರಾಂತ್ಯ ಕ್ರೈಸ್ತ ಜನರ ಅಭಿವೃದ್ಧಿ ಸಂಘ ಎರಡೂ ಸಂಘ ನಮ್ದೇನಿದೆ ಜಂಟಿಯಾಗಿ ಆಯೋಜನೆ ಮಾಡಿಕೊಂಡಿದ್ದು. ಸೊ ಇಂದು ಈ ಕಾರ್ಯಕ್ರಮ ನಮ್ಮ ಕ್ರಿಶ್ಚಿಯನ್ ಕಮ್ಯುನಿಟಿಯ ಹೆಣ್ಮಕ್ಳಿಗೆ ಲೋನ್ ಅಪ್ಲಿಕೇಶನ್ನು ವಿತ್ ಅವ್ರದ್ದು ಟೈಲರಿಂಗ್ ಸರ್ಟಿಫಿಕೇಟು ಅಪ್ಲೋಡ್ ಕಾರ್ಯಕ್ರಮ ನಡೀತಾ ಇದೆ. ನೀವು ನೋಡ್ಬೋದು, ಇಲ್ಲಿ ಸುತ್ತಮುತ್ತ ಎಲ್ಲ ಬಂದಿದ್ದಾರೆ. ಸೊ ಇದೊಂದು ಲೋನ್ ಯೋಜನೆಯ ಕಾರ್ಯಕ್ರಮ ಇಂದು ಹಮ್ಮಿಕೊಂಡಿದ್ದೀವಿ ನಮ್ಮ ಎರಡು ಅಸೋಸಿಯೇಷನ್ ಇಂದ. ಟೈಲರಿಂಗ್ ಸಂಬಂಧಪಟ್ಟಂತ ಲೋನು ಇಂದು ಹಮ್ಮಿಕೊಂಡಿದ್ದೀವಿ. ಇನ್ನು ಒಂದು ಎರಡು ಮೂರು ದಿನದಲ್ಲಿ ಇಲ್ಲ ಬರುವ ಭಾನುವಾರ ಈಗ ಹೊಸದಾಗಿ ಪ್ರಧಾನಮಂತ್ರಿಗಳ ಆರೋಗ್ಯ ವಿಮೆ ಒಂದು ಯೋಜನೆ ಬಂದಿದೆ. ಅದು B P L A P L card ಇರೋರಿಗೆ, ಎ ಪಿ ಎಲ್ ಕಾರ್ಡ್ ಇರೋರಿಗೆ ಒಂದೂವರೆ ಲಕ್ಷದ ಆರೋಗ್ಯ ವಿಮೆ ಸಿಗುತ್ತೆ. ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಐದು ಲಕ್ಷದ ಆರೋಗ್ಯ ವಿಮೆ ಸಿಗುತ್ತೆ. ಅದನ್ನ ನಾವು ಬರವಾರ ಒಳಗೆ ನಮ್ಮ ಕಮ್ಯುನಿಟಿಯ ಎಲ್ಲ ಒಂದು ಬಡ ವರ್ಗದವ್ರು ಏನಿದೆ ಆ ಕಾರ್ಡ್ ವರ್ಗದವರು ಅವರಿಗೆ ಒಂದು ಒಳ್ಳೆ ದೊಡ್ಡ ವೇದಿಕೆಯಲ್ಲಿ ತುಂಬಾ ಜನರನ್ನ ಸೇರಿಸಿ ಮಾಡಿಸ್ಬೇಕು ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬರೋ ವಾರದಲ್ಲಿ ಅದನ್ನು ಮಾಡ್ತೀವಿ. ನಮ್ಮ ಅಸೋಸಿಯೇಷನ್ನು ಬೇರೆ ಬೇರೆ ವಿಚಾರಗಳಲ್ಲಿ, ಬೇರೆ ಬೇರೆ ಹೋರಾಟಗಳಲ್ಲಿ, ಸೈಟ್ ಹೋರಾಟ ಆಗಿರ್ಬೋದು, ಇನ್ನು ಬೇರೆ ಬೇರೆ ಸೇವೆಗಳಲ್ಲಿ, ಸಮಾಜ ಸೇವೆಗಳಲ್ಲಿ ಸದಾ ತೊಡಗಿರೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಬಟ್ ನಮ್ಮ ಸಮುದಾಯದ ಜನರಿಗೆ ತಲುಪಬೇಕಾದಂಥ ಯೋಜನೆಗಳು ಕೇಂದ್ರ ಸರ್ಕಾರದ್ದಾಗಿರ್ಲಿ ರಾಜ್ಯ ಸರ್ಕಾರದ್ದಾಗಿರ್ಲಿ ಯೋಜನೆಗಳು ಮನೆ ಮನೆಗೆ ತಲುಪ್ತಾ ಇಲ್ಲ.
ಸೊ ಇದು ತಲುಪಿಸುವಂತ ನಿಟ್ಟಿನಲ್ಲಿ ಇವತ್ತಿಂದ ನಮ್ಮ ಕಚೇರಿಯಲ್ಲಿ ಸ್ಕೀಮ್ಗಳು ಏನು ಯೋಜನೆಗಳು ಎರಡೂ ಸರ್ಕಾರದ ಬರ್ತವೆ, ಅವನ್ನ ಸತತವಾಗಿ ಪ್ರತಿಯೊಂದನ್ನು ನಮ್ಮ ಸಮುದಾಯದ ಎಲ್ಲಾ ವರ್ಗದ ಜನರಿಗೆ, ಅವಶ್ಯಕತೆ ಇರುವ ಎಲ್ಲಾ ವರ್ಗದ ಜನರಿಗೆ ಮನೆ ಮನೆಗೆ ತಲುಪಿಸುವಂತ ಕೆಲಸವನ್ನ ಇನ್ನು ಮುಂದಕ್ಕೆ ನಮ್ಮ ಕಚೇರಿಯಿಂದ ಮಾಡ್ತೀವಿ ನಾವು.
ಟೈಲರಿಂಗ್ ಏನ್ ಹೇಳ್ತೀರಿ ನೀವು, ಟೈಲರಿಂಗ್ ಮಿಷಿನ್ಸ್ ಕೂಡ ಇಶ್ಯೂ ಮಾಡ್ತೀರಾ?
ಈಗ ಟೈಲರಿಂಗ್ಗೆ ಲೋನ್ ಅಪ್ಲಿಕೇಶನ್ ಮಾಡ್ತಾ ಇದ್ದೀವಿ. ಅದು ಒಂದು ಭಾಗ. ಅದು ಆ ಯೋಜನೆ ಅಡಿಯಲ್ಲಿ ಅದು ಅಪ್ಲಿಕೇಶನ್ ಅಪ್ಲೋಡ್ ಮಾಡೋದು ಟೈಲರಿಂಗ್ ಸರ್ಟಿಫಿಕೇಟ್. ಕಾರ್ಪೊರೇಷನ್ ಇಂದ ಯಾವಾಗ ಮಿಷಿನ್ ಲೈ ಇದಾಗಿ ಕೊಡ್ತಾರೆ, ನೇರವಾಗಿ ಕೊಡಂತ ಒಂದು ಆ, ಯೋಜನೆ ಜಾರಿ ಮಾಡ್ತಾರೆ, ಅವಾಗ ಅಲ್ಲಿಂದನೂ ಕೊಡ್ಸೋಂತ ಒಂದು ಕಾರ್ಯಕ್ರಮಗಳ ಸ್ಥಳೀಯ ನಾಯಕರು, ಸ್ಥಳೀಯ ಶಾಸಕರು, ಸಂಸದರು ಎಲ್ಲರನ್ನ ಗಮನಕ್ಕೆ ತಗೊಂಡು ಅವ್ರ ಜೊತೆ ಸಮಾಲೋಚನೆ ಮಾಡಿ ನಮ್ಮ ಸಮುದಾಯಕ್ಕೆ ಯಾವ ಸ್ಕೀಮು, ಯಾವ ಯೋಜನೆ ತಲುಪದೇ ಇರಂಗ ಆಗ್ಬಾರ್ದು, ಪ್ರತಿ ಒಂದು ಮನೆಗೂ ತಲುಪುವಂತ ಕೆಲಸನ ನಮ್ಮ ಅಸೋಸಿಯೇಷನ್ ಮುಖಾಂತರ ಮಾಡಬೇಕು ಅಂತಿದ್ದೀವಿ. ಕಾರಣ, ನಾವು ಬರೀ ಇಷ್ಟು ವರ್ಷ ಬರೀ ಮತ ಚಲಾಯಿಸಿ ಬರೋದೇ ನಮ್ಮ ಕೆಲಸ ಆಗಿತ್ತು. ನಾವು ಭಾರತಾದ್ಯಂತ ಅತಿ ಹೆಚ್ಚು ಕೆಲವೊಂದು ಟ್ಯಾಕ್ಸ್ ಪೇಯರ್ಗಳ ಲೆಕ್ಕಾಚಾರದಲ್ಲಿ ಬರ್ತವೆ. ನಮ್ಮ ಕ್ರೈಸ್ತ ಸಂಸ್ಥೆಗಳಿದಾವೆ, ಆಸ್ಪತ್ರೆ ಇದಾವೆ, ಶಾಲೆ ಇದೆ, ತುಂಬಾ ಟ್ಯಾಕ್ಸ್ ಕಟ್ತೀವಿ. ಇವತ್ತು ಯಾವ ಯೋಜನೆಗಳು ಇವೆಲ್ಲ ಸರ್ಕಾರ ಫ್ರೀಯಾಗಿ ಕೊಡ್ತಾ ಇದೆ, ಎಲ್ಲ ತೆರಿಗೆ ಹಣದಿಂದಲೇ ಕೊಡ್ತಾ ಇರೋದು ಇದೆಲ್ಲ. ಸೊ ಆ ತೆರಿಗೆ ಹಣದಿಂದ ಬರ್ತಾರಂತ ಹಣದ, ಟ್ಯಾಕ್ಸ್ ಹಣದಿಂದ ಬರ್ತಾರಂತ ಯೋಜನೆಗಳು ನಮ್ಮ ಸಮುದಾಯದವ್ರಿಗೆ ತಲುಪ್ತಾನೆ ಇಲ್ಲ. ನಮ್ಮವರು ಓಟ್ ಹಾಕಿ ಬಂದ್ಮೇಲೆ ಯಾವ ನಾಯಕರ ಮನೆಗೆ ಹೋಗೋದೇ ಇಲ್ಲ, ಅನ್ಕಂಫರ್ಟಬಿಲಿಟಿ ಇರುತ್ತೆ. ಸೊ ಆ ಕಂಫರ್ಟಬಲ್ ಫೀಲು ನಮ್ಮದೇ ಆದಂತ, ನಮ್ಮವರೇ ಆದಂತ ಎಲ್ಲರೂ ಸೇರಿ ನಮ್ಮ ಅಸೋಸಿಯೇಷನ್ ಮುಖಾಂತರ ಮಾಡಿ ಅವರಿಗೆ ಮನೆ ಮನೆ ತಲುಪಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಸರ್, ನಾವು ಸುಮಾರು ವರ್ಷದಿಂದ ನೋಡ್ತಾ ಇದೀವಿ, ನೀವು ಏನಾದ್ರೂ ಸ್ಟ್ಯಾಂಡ್ ತಗೊಂಡ್ರೆ ಬರೀ ನಿಮ್ ಕಮ್ಯುನಿಟಿಗೆ ಸ್ಟ್ಯಾಂಡ್ ತಗೋತೀರಾ, ಇವತ್ತು ಕೂಡ ಹಂಗೆ ಮಾಡ್ತೀರಾ? ಸೊ ಏನಾದ್ರೂ ಆಪ್ಷನ್ ಬೇರೆ ಅವ್ರಿಗೆ, ಬೇರೆ ಕಮ್ಯುನಿಟಿದವ್ರಿಗೂ ಏನಾದ್ರೂ ಇದೆಯಾ?
ನಾವು ಪ್ರತಿ ಒಂದು ಸಮುದಾಯದವ್ರಿಗೂ ನಾವು ತಲುಪಿಸುವಂತ ಕಾರ್ಯಕ್ರಮದಲ್ಲಿ ನಾವು ಕೈ ಹಾಕಿದ್ದೀವಿ. ಇವತ್ತಿಂದಲ್ಲ, ನಾವು ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಇದೇ ಸಮಾಜ ಸೇವೆ ಕಾರ್ಯಕ್ರಮದಲ್ಲಿ ಇದ್ದೀವಿ. ನಾವು ಒಂದು ವೀಲ್ ಚೇರ್ ಕೊಟ್ರು ಯಾವ ಜಾತಿ ಯಾವ ಇವರು ಅಂತ ನೋಡಲ್ಲ, ಯಾರಿಗೆ ಅದರ ಅವಶ್ಯಕತೆ ಇದೆ ಅವರಿಗೆ ತಲುಪಿಸ್ತೀವಿ ಪ್ರತಿಯೊಂದನ್ನು. ಈಗ ನಮ್ಮ ಸಮುದಾಯದಲ್ಲಿ ನಾಯಕರುಗಳ ಕೊರತೆ ಇದೆ, ನಾಯಕರುಗಳ ಕೊರತೆ ಇದೆ ನಮ್ಮ ಸಮುದಾಯದಲ್ಲಿ. ಬೇರೆ ಸಮುದಾಯದಲ್ಲಿ ನಾಯಕರುಗಳು ಜಾಸ್ತಿ ಇದ್ದಾರೆ, ಅವ್ರ ಸಮುದಾಯದವರು ಅವ್ರ ನಾಯಕರ ಹತ್ರ ಹೋಗ್ತಾರೆ, ನಮ್ಮವ್ರು ಎಲ್ಲಿ ಹೋಗ್ತಾರೆ? ನಾಯಕತ್ವದ ಗುಣ ಮೊದಲನೇದಾಗಿ ನಮ್ಮ ಸಮುದಾಯದಲ್ಲಿ ಸೃಷ್ಟಿ ಆಗ್ಬೇಕು. ನಮ್ಮವರು ನಮಗೆ ಕಂಫರ್ಟಬಲ್ ಫೀಲ್ ಆಗ್ತಾರೆ. ನಮ್ಮ ಜನ ಅಲ್ಲಿಗೆ ಹೋಗಿ ಕಷ್ಟ ಪಡ್ತಾರೆ, ಓಟ್ ಹಾಕ್ಬಿಡ್ತಾರೆ, ಬಂದ್ಬಿಡ್ತಾರೆ. ಸುಮ್ಮನೆ ಹೇಳೋದು ನಾವು ಸರ್ಕಾರದಿಂದ ಕ್ರೈಸ್ತರಿಗೆಲ್ಲ ಕೊಡ್ತಾ ಇದೀವಿ, ಯಾರ ಮನೆಗೆ ತಲುಪ್ತಾ ಇದೆ? ಯಾರ ಮನೆಗೂ ತಲುಪ್ತಾ ಇಲ್ಲ. ತಲುಪ್ತಾ ಅಂತ ಕೇಳೋರವ್ರ? ಕೇಳೋರೇ ಇಲ್ವಲ್ಲ.
ಜಗಮೆಚ್ಚಿದ ನಾಯಕ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರ ಎಲ್ಲಾ ಬಡ ವರ್ಗದವ್ರಿಗೆ ಏನ್ ಸ್ಕೀಮ್ ಮಾಡ್ತಾ ಇದ್ದಾರೆ, ಅಲ್ಪಸಂಖ್ಯಾತರಿಗಾಗ್ಲಿ ಎಲ್ರಿಗೂ ನಮ್ಮ ಸಮುದಾಯಕ್ಕೆ ತಲುಪಬೇಕಾದಂತ ಪ್ರತಿಯೊಂದು ಸ್ಕೀಮು ಕೇಂದ್ರದಂತಲ್ಲ, ರಾಜ್ಯದ್ದು ಅಷ್ಟೇ. ನಾವ್ ಏನೇ ಇದ್ರು ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ನಮ್ಮ ಸಮುದಾಯಕ್ಕೆ ತಲುಪ್ಸಂತ ಕೆಲಸ ನಾವು ಮಾಡ್ತೀವಿ. ನಾಯಕರುಗಳ ಕೊರತೆ ಇರೋದ್ರಿಂದ ನಾವು ಅಸೋಸಿಯೇಷನ್ಗಳ ಮುಖಾಂತರ ಅವ್ರಿಗೆ ಕಂಫರ್ಟ್ ಫೀಲ್ ಮಾಡಿ ಅದನ್ನ ಅವ್ರಿಗೆ ತಲುಪ್ಸಂತ ಕೆಲಸ ಮಾಡ್ತೇವೆ.
ಪಬ್ಲಿಕ್ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೋದು?
ನಾವು ಇದಕ್ಕೆ ಆದಂತ ವಾಟ್ಸಪ್ ಗ್ರೂಪ್ಗಳು ಮಾಡಿದ್ದೇವೆ ನಮ್ಮ ಅಸೋಸಿಯೇಷನ್ ಹೆಸರಲ್ಲಿ. ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಒಂದು ನಾಲ್ಕೈದು ಭಾಗಗಳಿದಾವೆ, ವಿಭಾಗಗಳಿದಾವೆ. ನಾವು ಏನೇನೋ ವಿಚಾರಗಳು ಮಾಡ್ತಾ ಇದೀವಿ. ಸೈಟ್ ಹೋರಾಟದ್ದು ಅದೊಂದು ವಾಟ್ಸಪ್ ಗ್ರೂಪ್ ಇದೆ, ಮೈನಾರಿಟಿ ಸ್ಕೀಮ್ಸ್ ಏನಿದೆ ಅದ್ರದ್ದೊಂದು ವಾಟ್ಸಪ್ ಗ್ರೂಪ್ ಇದಾವೆ. ಸೊ ನೇರವಾಗಿ ನಮ್ಮನ್ನು ಸಂಪರ್ಕಿಸ್ತಾ ಇದ್ದಾರೆ, ಗ್ರೂಪಲ್ಲೂ ಎಲ್ಲ ಆಡ್ ಆಗ್ತಾ ಇದ್ದಾರೆ ಲಿಂಕ್ ಮುಖಾಂತರ. ಸೊ ನಮ್ಮಲ್ಲಿ ಆದಷ್ಟು ಎಲ್ಲ ಡೈರೆಕ್ಟ್ ಟಚ್ ಅಲ್ಲಿ ನಮ್ಮ ಕೊಡಗು, ಮೈಸೂರು, ಆ, ಚಾಮರಾಜನಗರ, ಮಂಡ್ಯ ನಾಲ್ಕು ಜಿಲ್ಲೆ ಬರುತ್ತೆ ನಮ್ಮ ಧರ್ಮ ಪ್ರಾಂತ್ಯದಲ್ಲಿ, ಮೈಸೂರು ಧರ್ಮ ಕ್ಷೇತ್ರದಲ್ಲಿ. ಎಲ್ಲ ಕ್ರೈಸ್ತರು ನಮ್ಮ ಜೊತೆ ಕೈ ಜೋಡಿಸಿ ಅವ್ರಿಗೆ ಏನಾದ್ರು ಸಹಾಯ ಸವಲತ್ತುಗಳು ನಮ್ಮಿಂದ ಏನಾದ್ರು ಆಗ್ಬೇಕಂದ್ರೆ ಖಂಡಿತ ಪಡ್ಕೋಬಹುದು.
ಸರ್, ಮುಂದೆ ಎಂ ಪಿ ಎಲೆಕ್ಷನ್ಸ್ ಬರ್ತಿದೆ. ಸೊ ಅದಕ್ಕೆ ನಿಮ್ಮ ಹೋರಾಟ ಹೇಗಿರುತ್ತೆ ಮತ್ತೆ ಯಾರಿಗೆ ಸಪೋರ್ಟ್ ಮಾಡ್ಬೇಕಂತ ಇದ್ದೀರಾ?
ಎಂ ಪಿ ಎಲೆಕ್ಷನ್ ನೋಡಿ, ಯಾರು ಸರಿಯಾದಂಥ ಕೆಲಸ ಮಾಡಿದಾರೆ ಅವ್ರು ಗೆಲ್ತಾರೆ. ಎಂ ಪಿ ಎಲೆಕ್ಷನ್ ಬಗ್ಗೆ ವಿಶ್ಲೇಷಣೆ ಮಾಡೋಂಥ ಅವಶ್ಯಕತೆ ಅಟ್ ಪ್ರೆಸೆಂಟ್ ನಮಗಿಲ್ಲ. ಯಾವ ಎಂ ಪಿ ಸೂಕ್ತವಾಗಿ ಜನಸಾಮಾನ್ಯರಿಗೆ ಎಟಕ್ತಾರೆ, ಯಾವ ಎಂ ಪಿ ಕೆಲಸ ಮಾಡಿದ್ದಾರೆ, ಯಾವ ಎಂ ಪಿ ಯಾವುದೇ ಸಮುದಾಯಕ್ಕೆ ಥ್ರೆಟ್ ಇಲ್ಲ, ಅವರ ಮಾತುಗಳಿಂದ ಥ್ರೆಟ್ ಇಲ್ಲ ಅನ್ನೋದು, ಯಾವ ಸಮುದಾಯಕ್ಕೂ ನೋವಾಗದೇ ಇರೋಂಥದ್ದು, ಯಾರಿಗೆ ಆಗಿರಲಿ ನೋವಾಗಬಾರ್ದು, ಅಂಥವ್ರನ್ನ ಜನ ಆಯ್ಕೆ ಮಾಡ್ತಾರೆ. ನಮ್ಮ ಅಸೋಸಿಯೇಷನ್ ಬೆಂಬಲ ನಾವು ಸದ್ಯದ ಪರಿಸ್ಥಿತಿಲಿ ಏನು ತೀರ್ಮಾನ ಮಾಡಿಲ್ಲ. ಬಟ್ ಎಂ ಪಿ ಎಲೆಕ್ಷನ್ ಒಬ್ಬ ಎಂ ಪಿ ನೋಡಿಕೊಂಡು ನಾವು ತೀರ್ಮಾನ ಮಾಡೋಕ್ಕಾಗಲ್ಲ. ನಮಗೆ ಒಬ್ಬ ನಾಯಕನ ನೋಡ್ಬೇಕು. ನಾವು ನಾವು ನಾಯಕ ನರೇಂದ್ರ ಮೋದಿ ಅವ್ರು ನೋಡ್ತಾ ಇದ್ದೀವಿ. ವೈಯಕ್ತಿಕವಾಗಿ ನಾವು ನಮ್ಮ ದೇಶಕ್ಕೆ ಬೇಕಾದಂಥದ್ದು ಒಬ್ಬ ನಾಯಕ. ಆ ನಾಯಕ ನರೇಂದ್ರ ಮೋದಿ ಅವರು, ಜಗಮೆಚ್ಚಿದ ನಾಯಕ. ಇವತ್ತು ನಮ್ಮ ದೇಶ ಎಲ್ಲೇ ಹೋದ್ರೂ ತಲೆ ಎತ್ಕೊಂಡು ನೋಡಂತ ಪ್ರಪಂಚದಲ್ಲಿ ಆ ಲೆವೆಲ್ಗೆ ತಂದಿಟ್ಟಿದ್ದಾರೆ. ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಲಿ ಎಲ್ಲ ವರ್ಗಕ್ಕೂ ಮಾಡಿದ್ದಾರೆ. ಯಾರೋ ಒಬ್ರು ಏನೋ ಮಾತಾಡ್ತಾರೆ ಅಂತ ಆ ವ್ಯಕ್ತಿಯ ಆಯ್ಕೆಗೆ ತಪ್ಪಾಗಬಾರ್ದಿಲ್ಲ. ನರೇಂದ್ರ ಮೋದಿ ಅವರ ಆಯ್ಕೆ ಆಗ್ಬೇಕು, ನರೇಂದ್ರ ಮೋದಿ ಅವರು ಬರಬೇಕು. ಮಿಕ್ಕಿದ ವಿಚಾರದಲ್ಲಿ ವೈಯಕ್ತಿಕವಾಗಿ ಯಾವ್ಯಾವ ಲೋಕಸಭಾ ಕ್ಷೇತ್ರದಲ್ಲಿ ಜನ ಯಾವ ರೀತಿ ಅವ್ರ ಎಂ ಪಿ ನೋಡಿರ್ತಾರೆ ಆ ರೀತಿ ಮತದ ಚಲಾಯಿಸ್ತಾರೆ ಅಷ್ಟೇ. ನಮ್ಮ ನಾಯಕತ್ವ ಅವರಿರ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಹಾಕಿರ್ತೀರಿ. ಅಪ್ಲಿಕೇಶನ್ ಹಾಕಿದ ನಂತರದಲ್ಲಿ ನೀವು ಸೆಲೆಕ್ಟ್ ಆದ್ರೆ ನೀವು ಸೆಲೆಕ್ಟ್ ಆದ್ರೆ ಒಂದು ವಾರದ ಅವಧಿಗೆ ಟ್ರೈನಿಂಗ್ಗಳು ಇರ್ತವೆ. ನೀವು ಯಾವ್ದನ್ನ ತಗೊಳ್ತೀರಿ ಅದಕ್ಕೆ ಸಂಬಂಧಪಟ್ಟದ ಟ್ರೈನಿಂಗ್ಗಳಿರ್ತದೆ. ಆ ಒಂದು ವಾರದಲ್ಲಿ ನೀವು ಟ್ರೈನಿಂಗ್ಗಳನ್ನ ಮುಗಿಸಿ ನಂತರದಲ್ಲಿ ನಿಮಗೆ ಅವರು ಹೇಳಿರೋದ್ ಪ್ರಕಾರ ಅಂದ್ರೆ ಸರ್ಕಾರದ ಸೂಚನೆಯ ಏನ್ ಏನಿದೆ ಅಂತಂದ್ರೆ ನಿಮ್ಗೆ ಹದಿನೈದು ಸಾವಿರ ರೂಪಾಯಿವರೆಗೆ, ಅಂದ್ರೆ ಹದಿನೈದು ಸಾವಿರ ರೂಪಾಯಿ ಹಾಕ್ತಾರೆ ಗೊತ್ತಿಲ್ಲ, ಅದ್ ನಿಮಗೆ ಏನಾಗ್ತಾರೆ ಅಪ್ ಟು ಫಿಫ್ಟೀನ್ ತೌಸಂಡ್ ಅಂತ ಇದೆ. ಅಷ್ಟು ನಿಮಗೆ ಬ್ಯಾಂಕ್ ಅಕೌಂಟ್ಗಳಿಗೆ ಬರ್ಬೋದು. ಅಲ್ಲಿ ನಿಮ್ಗೆ ಸಂಬಂಧಪಟ್ಟ ಅಂದ್ರೆ ನೀವು ಯಾವ ವೃತ್ತಿಯನ್ನ ಮಾಡ್ತಿರ್ತೀರಿ ಅದಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಏನಿದೆ ಅದನ್ನು ನೀವು ಖರೀದಿ ಮಾಡ್ಬೋದು. ಬಟ್ ಮಾಡಿದ ನಂತರ ನಿಮ್ಮ ಹತ್ರ ಬಿಲ್ಗಳು ಇಟ್ಕೋಬೇಕು. ಓಕೆ, ಯಾಕಂದ್ರೆ ತೋರಿಸ್ಬೇಕಾಗ್ತದೆ ನಾವು ಈ ತರ ಮಿಷಿನ್ ತಗೊಂಡಿದೀವಿ ಅಂತನೋ ಅಥವಾ ಯಾವ್ದಾದ್ರು ಒಂದು ನಿಮ್ಗೆ ಸಂಬಂಧಪಟ್ಟದ್ದು ಅದನ್ನ ನೀವು ಅದು ಮಾಡ್ಕೊಂಡಿದೀವಿ ಅಂತ ಬಿಲ್ಗಳನ್ನ ಇಟ್ಕೊಂಡ್ಬೇಕಾಗ್ತದೆ. ನಂತರದಲ್ಲಿ ಒಂದು ಲಕ್ಷದವರೆಗೆ ನಿಮ್ಗೆ ಸಾಲ ಸೌಲಭ್ಯ ನಿಮ್ಮ ಅಕೌಂಟ್ಗೆ ಬರ್ತದೆ. ಈ ಒಂದು ಲಕ್ಷದ ಏನ್ ಬರ್ತದೆ ಅದಕ್ಕೆ ನಿಮ್ಗೆ ಹದಿನೆಂಟು ತಿಂಗಳು ಟೈಮ್ಗಳು ಕೊಟ್ಟಿರ್ತಾರೆ. ಹದಿನೆಂಟು ತಿಂಗಳು ನಿಮ್ಗೆ ಟೈಮ್ ಇರುತ್ತೆ. ಅಷ್ಟು ಏಯ್ಟೀನ್ ಮಂತ್ಸ್ಗಳಲ್ಲಿ ನೀವು ಸಾಲವನ್ನ ನೀವು ತೀರ್ಸೋದ್ ಆದ್ರೆ ನಿಮ್ಗೆ ಮತ್ತೆ ಎರಡು ಲಕ್ಷದವರೆಗೆ ಸಾಲಗಳು ಮತ್ತೆ ಸಿಗುತ್ತೆ. ಮತ್ತೆ ಅರ್ಜಿ ಹಾಕೋ ಅವಶ್ಯಕತೆ ಇಲ್ಲ. ಎರಡು ಮತ್ತೆ ಎರಡು ಲಕ್ಷ ಸಿಗುತ್ತೆ. ಅದಕ್ಕೆ ಇಪ್ಪತ್ತು ತಿಂಗಳು ಟೈಮ್ ಕೊಟ್ಟಿರ್ತಾರೆ. ಇದು ಚೆನ್ನಾಗಿದೆ ಕರ್ಮ ಅಂತ ಅಂದ್ಬಿಟ್ಟು ಇದು ಯೋಜನೆ ಹೆಸರು. ಸರ್, ನಾ ತುಂಬಾ ಚೆನ್ನಾಗೆಲ್ಲ ಮಾಡ್ಬಿಟ್ಟಿದೀನಿ, ಇದೆಲ್ಲ ಸಕ್ಸಸ್ ಕಂಡೆ, ನಂತರದಲ್ಲೂ ಬೇರೆ ಇದೆಯಾ? ಇದೆ. P M E G P ಅಂತ ಇದೆ, ಪ್ರಧಾನ ಮಂತ್ರಿ ಎಂಪ್ಲಾಯ್ಮೆಂಟ್ ಜನರೇಷನ್ ಪ್ರೋಗ್ರಾಮ್ ಅಂತ ಇದೆ. ಅದು ನಿಮ್ಗೆ ಹತ್ತು ಲಕ್ಷದವರೆಗೆ ಸಾಲ ಸಿಗುತ್ತೆ, ಸೆಕ್ಯೂರಿಟಿ ಇಲ್ದೇನೆ ಸಿಗುವಂಥದ್ದು. ಇದನ್ನ ಏನ್ ಮಾಡ್ಬೋದು ಅಂತಂದ್ರೆ ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಒಂದು ಎಂಪ್ಲಾಯ್ಮೆಂಟ್ ನ ಜನರೇಟ್ ಮಾಡತಕ್ಕಂಥ ಕೆಪಾಸಿಟಿಗಳು ಇತ್ತು ಅಂತಂದ್ರೆ P M E G P ಲೋನ್ಗಳೆಲ್ಲ ಹೋಗ್ಬೋದು. ಮುದ್ರಾ ಯೋಜನೆಗಳು ಇವೆಲ್ಲ ಒಂದೇ ತರ category. P M E G P ಬಂದ್ಬಿಟ್ಟು ಅನ್ಸೆಕ್ಯೂರ್ಡ್ ಲೋನ್ ಅಲ್ಲಿ ಇರತಕ್ಕಂಥ ಒಂದು ಯೋಜನೆ ಇದು. ಈ ಒಂದು ಯೋಜನೆಯ ಒಂದು ಮಾಹಿತಿ ಮತ್ತು ಅದರಲ್ಲಿ ಲಭ್ಯವಾಗಿರತಕ್ಕಂಥ ಮಾಹಿತಿಗಳನ್ನು ತಿಳಿಸ್ತೀನಿ. ಓಕೆ ಸರ್, ಸಿಗ್ತಾ?